ನಮಸ್ಕಾರ ಸ್ನೇಹಿತರೆ, ನಾನು ಹೇಮಲತಾ.
ನಾನು ಇಂದು ಸುಂದರವಾದ ನಾಡಿನ ವಿಶೇಷತೆಯನ್ನು ಹೇಳಲು ಹೊರಟಿದ್ದೇನೆ. ಅದು ಯಾವುದು ಅಂತೀರಾ? ಅದೇ ನಮ್ಮ ಮಲೆನಾಡು, ಅಲ್ಲಿಯ ಪ್ರಕೃತಿ ಸೌಂದರ್ಯ. ಮಲೆನಾಡಿನಲ್ಲಿ ಹೆಚ್ಚಾಗಿ ಕಾಣಸಿಗುವುದು ಹಂಚಿನ ಮನೆಗಳು. ಅಷ್ಟೇ ಅಲ್ಲದೆ ಮನೆ ಮುಂದಿನ ತರತರವಾದ ಹೂವಿನ ಗಿಡಗಳು. ಮಲೆನಾಡಿನ ಭಾಗದಲ್ಲಿ ಹೆಚ್ಚಾಗಿ ಅವಿಭಕ್ತ ಕುಟುಂಬಗಳೇ ಕಾಣಸಿಗುತ್ತವೆ. ಈ ಮಲೆನಾಡಿನ ಸೊಬಗನ್ನು ನೋಡಲು ವಿದೇಶ ವಿದೇಶಗಳಿಂದ ಜನರು ಪ್ರವಾಸ ಬರುತ್ತಾರೆ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ನಮ್ಮ ರುದ್ರ ರಮಣೀಯವಾದ ಚಾರ್ಮಾಡಿ ಘಾಟ್ ನೆನಪು ಬರುತ್ತಿದೆ. ಅದೇನಂತೀರಾ? ಚಾರ್ಮಾಡಿ ಘಾಟ್ ಅಂತ ಹೇಳಿದ ತಕ್ಷಣ ನೆನಪಾಗೋದೇ ಸ್ವಚ್ಛ ಪರಿಸರ. ಅಷ್ಟೇ ಅಲ್ಲದೆ ಬಿಟ್ಟು ಬಿಟ್ಟು ಕಾಡೋ ಮಳೆ. ಕೆಲವರಿಗಂತೂ ಚಾರ್ಮಾಡಿ ಘಾಟ್ ಅಂತ ಹೇಳಿದ ತಕ್ಷಣ ಭಯ ಉಟ್ಕೊಳ್ಳುತ್ತೆ. ಯಾಕಂತೀರಾ? ಅದಕ್ಕೆ ಕಾರಣ ಆ ಪ್ರಕೃತಿ ಮಡಿಲಲ್ಲಿ ನಡೆದಿರುವ ಭಯಪಡಿಸಿರುವ ಘಟನೆಗಳು. ಚಾರ್ಮಾಡಿ ರಸ್ತೆಯಲ್ಲಿ ಪ್ರಯಾಣ ಮಾಡೋದು ತುಂಬ ಜನರಿಗೆ ಇಷ್ಟ ಇರುತ್ತೆ. ಇನ್ನು ಕೆಲವರಿಗೆ ಭಯನೂ ಇರುತ್ತೆ. ಯಾಕಂದರೆ ಇಲ್ಲಿ ಯಾವಾಗಲೂ ಅಪಘಾತ, ಭೂಕುಸಿತ ಮುಂತಾದವುಗಳು ನಡೆಯುತ್ತಾನೇ ಇರುತ್ತೆ. ಅಷ್ಟೇ ಅಲ್ಲದೆ ಭೂಕುಸಿತ ಏನಾದರೂ ಆದರೆ ವಾಹನಗಳು 6ರಿಂದ 8 ಗಂಟೆಗಳ ಕಾಲ ಕಾಯಲೇಬೇಕು. ಆದರೂ ಸಹ ಈ ರಸ್ತೆಯಲ್ಲಿ ಹೆಚ್ಚಾಗಿ ಪ್ರವಾಸಿ ವಾಹನಗಳೇ ಸಂಚರಿಸುವುದು. ಸ್ನೇಹಿತರೆ, ಇನ್ನೊಂದು ಭಯಾನಕ ಸತ್ಯ ಏನೆಂದರೆ ಇಲ್ಲಿ ಅದೆಷ್ಟೋ ಅನಾಥ ಹೆಣಗಳು ಸಿಗುತ್ತಲೇ ಇರುತ್ತದೆ. ಇದೆಲ್ಲ ಬಿಟ್ಟು ಚಾರ್ಮಾಡಿ ಅಂತೂ ಭೂಮಿ ಮೇಲಿನ ಸ್ವರ್ಗದಂತೆ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯ ಕೊಟ್ಟಿಗೆಹಾರದಿಂದ ಶುರುವಾಗೋ ಈ ಘಾಟಿ ರಸ್ತೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಚಾರ್ಮಾಡಿ ಎಂಬ ಊರಿನಲ್ಲಿ ಎಂಡ್ ಆಗುತ್ತೆ. ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ.